ಮಾತಾಡು.
ನಮ್ಮ ಚುರ್ಮುರಿ ಟೇಸ್ಟ್ ಮಾಡಿದ್ರೆ ಕಳ್ದೋಗ್ಬಿಡ್ತೀರಾ.
ಅರಿವು ಇಂಟರ್ನ್ಯಾಷನಲ್ ಸಂಸ್ಥೆ ತುಂಬ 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 ಪರಿಣಾಮಕಾರಿ ಆಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದೆ.
ಅಂಕಲ್ ಆಂಟಿ ಬನ್ನಿ ಬನ್ನಿ ಮದ್ದೂರು ತಿನ್ನಿ. ಈ ಅರಿವುಗಾಲದ ಒಂದು ಪಾರ್ಟ್ ಆಗಕ್ಕೆ ತುಂಬಾ ಖುಷಿ ಆಗ್ತಿದೆ. So we are so happy for ನಮ್ಮ ಅಂಗಡಿನ ಈ ಅರಿವುಗಾಲದಲ್ಲಿ ನೋಡಕ್ಕೆ ತುಂಬಾ ಖುಷಿ ಆಗ್ತಿದೆ ನಮಗೆ. Thank you.
Hi ಮಾಡಿ ಎಲ್ಲ. ಹಾಯ್, ಗುಡ್. ಹಾಗೆ ಹಾಯ್ ಮಾಡಿ ಎಲ್ಲ. ಗುಡ್. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ ಎಲ್ಲ. Good boys. ಬರ್ತೀನಿ ಬರ್ತೀನಿ, ಮತ್ತೆ ನಿಮ್ಮ ಹತ್ರ ಮಾತಾಡಿಸ್ತೀನಿ. ಹಾಯ್ ಮಾಡ್ರಪ್ಪ. ಗುಡ್. ಹಾ, ಹಂಗೆ. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡು ಪುಟ್ಟ. Good good good.
ಹತ್ರನೇ ಹೋಗ್ಬಿಟ್ಟಿದ್ದಾರೆ. ಮೇಡಮ್ ಈ ಕಡೆಗೂ ಬನ್ನಿ ಮೇಡಮ್, ಪೇರೆಂಟ್ಸ್ ವೇಟ್ ಮಾಡ್ತಾ ಇದ್ದಾರೆ. I mean sorry students. So ಇಲ್ಲಿ ಸೊ ಇಲ್ಲೂ ಕೂಡ ಪೇರೆಂಟ್ಸ್.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಲ್ಲಿ ಅರಿವುಗಾಲ ಅಲ್ಲಿ ಫುಡ್ ಫೆಸ್ಟ್ ಮಾಡ್ತಿದ್ದಾರೆ. ಅರಿವುಗಾಲ ಫುಡ್ ಫೆಸ್ಟು, ಅದು ಹಾಲಿಡೇ ಇರೋ ದಿನಾನೇ ಇವರು ಫುಡ್ ಫೆಸ್ಟ್ ಮಾಡ್ತಾ ಇರೋದ್ರಿಂದ ಎಲ್ಲ ಪೇರೆಂಟ್ಸ್ಗೂ ಬಂದು ಟೇಸ್ಟ್ ಮಾಡಿ ಎಂಜಾಯ್ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲ ಬನ್ನಿ, ಟೇಸ್ಟ್ ಮಾಡಿ. ಈಗ ನಾನು ಕೇಳಿದೆ, ಒಂದು ಮಗು ಕೇಳಿದೆ, ಹಿತೈಶ್ರೀ ಮಗು ಹೆಸರು. ಹೇಳ್ತಾ ಇತ್ತು ಮಗು, ಆಂಟಿ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ತಿಂದು ನೋಡಿ ಅಂತ. ಕೇಳಿದೆ, ಎಷ್ಟಪ್ಪ rate? Thirty five rupees aunty. ಜಾಸ್ತಿ ಆಯಿತು ಪುಟ್ಟ ಅಂದರೆ, ಇಲ್ಲ ಆಂಟಿ ಆನಿಯನ್ ರೇಟ್ ಜಾಸ್ತಿ ಆಗಿಬಿಟ್ಟಿದೆ, ನಾನೇ ಮಾರ್ಕೆಟ್ಗೆ ಹೋಗಿ ತೊಗೊಂಬಂದೆ, ಆನಿಯನ್ ರೇಟ್ ಜಾಸ್ತಿ ಆಗಿಬಿಟ್ಟಿದೆ ಆಂಟಿ ಅಂತ ಹೇಳ್ತಿದೆ ಮಗು. ಗುಡ್, ಯಾಕೆ ಅಂದರೆ ಮಕ್ಕಳಿಗೆ ಗೊತ್ತಾಗಬೇಕು ಮಾರ್ಕೆಟಲ್ಲಿ ಯಾವುದು ಎಷ್ಟು ರೇಟ್ ಇದೆ. ಇದು ಮಾಡೋದ್ರಿಂದ ಮಕ್ಳಿಗೆ ಎಷ್ಟು ಉಪಯೋಗ ಆಗ್ತಿದೆ ಅಂದರೆ, ಮಕ್ಕಳು ಒಂದು ಒಂದು ಪ್ರೈಸ್ ಅದರ ಬೆಲೆ ತಿಳ್ಕೊಳ್ತಾ ಇದ್ದಾರೆ, ಮನಿಯ ವ್ಯಾಲ್ಯೂ ಗೊತ್ತಾಗ್ತಿದೆ ಮಕ್ಕಳಿಗೆ. ಅವರು ಫುಡ್ ಸ್ಟಾಲ್ ಮಾಡಿ ಏನು ಮಾಡಿದ್ದಾರೆ ಫುಡ್ ಸ್ಟಾಲು, ಅದರಲ್ಲಿ ಫುಡ್ ಕ್ವಾಂಟಿಟಿ ಎಷ್ಟು ಕೊಡಬೇಕು, ಇಷ್ಟು ಎಷ್ಟು ರೇಟ್ಗೆ ಎಷ್ಟು ಕ್ವಾಂಟಿಟಿ ಬರ್ತಾ ಇದೆ ಮಕ್ಕಳಿಗೆ ಅದು ಗೊತ್ತಾಗ್ತಿದೆ ಮೇಯ್ನು. ಮತ್ತು ಕ್ಯಾಲ್ಕುಲೇಷನ್ಸ್ ಗೊತ್ತಾಗ್ತಿದೆ. ಹೇಗೆ ಕ್ಯಾಲ್ಕುಲೇಷನ್ಸ್ ಹೇಗೆ ಗೊತ್ತಾಗ್ತಿದೆ? ಮಗುಗೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಏನಾದರೂ ತೊಗೊಂಬಮ್ಮ ಅಂತ ಹೇಳಿದ್ರೆ, ಹೇಳ್ದಾಗ ಇಪ್ಪತ್ತು ರೂಪಾಯಿಗೆ ಒಂದು ಟೆನ್ ರುಪೀಸ್ ಖರ್ಚು ಮಾಡಿದ್ರೆ ಇನ್ನು ಟೆನ್ ರುಪೀಸ್ ಬರುತ್ತೆ ಗೊತ್ತಾಯಿತು. ಬಟ್ ಸ್ಕೂಲಲ್ಲಿ ಹತ್ತರಲ್ಲಿ ಹತ್ತು ಮೈನಸ್ ಮಾಡಿದ್ರೆ, ಸಾರಿ ಟೆನ್ ಟ್ವೆಂಟಿ ರುಪೀಸಲ್ಲಿ ಹತ್ತು ಮೈನಸ್ ಮಾಡಿದ್ರೆ ಹತ್ತು ಬರುತ್ತೆ ಅಂತ ಟೀಚರ್ಸ್ ಹತ್ತು ಸರಿ ಹೇಳ್ಕೊಡ್ಬೇಕು. ಬಟ್ ಈಗ ಮಕ್ಕಳು ಎಲ್ಲ ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಎಲ್ಲ ಮಕ್ಕಳಿಗೂ ಶುಭ ಆಗಲಿ. ಎಲ್ಲ ಪೇರೆಂಟ್ಸು ಎಲ್ಲ ಕಡೆನೂ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. Thank you. ಇಷ್ಟು ಮಾತ್ರ. Thank you, thank you so much. Sorry, ಎಲ್ಲ ಮಕ್ಕಳು ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ಅದು ಮತ್ತೆ ಆಗಲ್ಲ. ಪೇರೆಂಟ್ಸು ಅಷ್ಟೇ ಎಫರ್ಟ್ ಹಾಕಿ ಮಾಡಿದ್ದಾರೆ. ಬಟ್ ಅಷ್ಟೇ ಎಫರ್ಟ್ ಮಾಡಬೇಕಂದ್ರೆ ಟೀಚರ್ಸು ಮತ್ತು ಸ್ಕೂಲು, ಸ್ಕೂಲ್ದು ಏನಿದೆ ಸರು ಮತ್ತು ದೀಪಶ್ರೀ ಮ್ಯಾಮು, ಜಗದೀಶ್ ಸರು ತುಂಬ ಚೆನ್ನಾಗಿ ಮಕ್ಕಳಿಗೆ ಒಂದು ವೇದಿಕೆಯನ್ನು ರೂಪಿಸ್ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. Thank you, thank you so much. ನನ್ನ ಹೆಸರು ನೇತ್ರ, ನನ್ನ ಮಗಳು ಫಿಫ್ತ್ ಸ್ಟ್ಯಾಂಡರ್ಡಿಗೆ ಓದ್ತಾ ಇದ್ದಾಳೆ, ದೇವಿ ಶರಣ್ಯ ಅವ್ರ parent. Thank you, thank you so much.
ಆ, ನಮಸ್ತೆ, ನನ್ನ ಹೆಸರು ನಾಗರಾಜು ಅಂತ. ನನ್ನ ಮಗಳು ಥರ್ಡ್ ಸ್ಟ್ಯಾಂಡರ್ಡ್ ಏಟ್ ಸೆಕ್ಷನಲ್ಲಿ ಸಾನ್ವಿ ಎನ್ ಅಂತ ಎಜುಕೇಷನ್ ಮಾಡ್ತಾವಳೆ. ಈ ಅರಿವು ಗಾಳ ಫುಡ್ಡು ಗಾಳ ಮಾಡೋದ್ರಲ್ಲಿ ಮಕ್ಕಳಿಗೆ ವಿದ್ಯೆ ಜೊತೆ ಜೀವನದ ಮೌಲ್ಯಗಳನ್ನು ಹೇಗೆ ಅಳವಡಿಸ್ಕೋಬೇಕು, ಮುಂದಿನ ಫ್ಯೂಚರ್ ಜೀವನ ಹೇಗೆ ಮಾಡಬೇಕು, ಆಮೇಲೆ ಅಡುಗೆಯನ್ನು ಯಾವ ಥರ ತಯಾರು ಮಾಡಬೇಕು, ಅಡುಗೆ ಮಾಡೋದಕ್ಕೆ ಏನೇನು ವಸ್ತುಗಳು ಬೇಕಾದ್ರೆ ಆ ವಸ್ತುಗಳ ಬೆಲೆ ಏನು, ಆ ವಸ್ತುಗಳು ತಯಾರು ಮಾಡೋದು ಹೆಂಗೆ, ವಸ್ತುಗಳ ಗುಣಮಟ್ಟ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಅರಿವು ಸ್ಕೂಲಲ್ಲಿ ಒಂದು ಈ ಆಯೋಜನೆ ಮಾಡಿರೋದು ಭಾಳ ತುಂಬ ಸಂತೋಷ ಆಗ್ತಾಯಿದೆ. ಆದರೆ ಮಕ್ಕಳು ಬರೀ ವಿದ್ಯೆಯಲ್ಲಿ ಜಾಸ್ತಿ ಇನ್ವಾಲ್ವ್ಮೆಂಟ್ ಆದರೆ ಅವ್ರ ಬುದ್ಧಿಶಕ್ತಿ, ಅವರು ಮುಂದಿನ ಜೀವನದ ಒಂದು general knowledge general knowledge improvement ಆಗ್ಬೇಕಂದ್ರೆ ಈ ಥರ ಒಂದು ಅವಾಗವಾಗ ಮೇಳಗಳು ಆಯೋಜನೆ ಮಾಡ್ತಾ ಇರಬೇಕು. ಈ ಒಂದು ಇದು ಫುಡ್ಡು ಮೇಳ ಆಯೋಜನೆ ಮಾಡಿರೋಂಥ ಒಂದು ಅರಿವು ಸೊ ಅರಿವು ಶಾಲೆಯ ಮುಖ್ಯ ಶಿಕ್ಷಕರ ದೀಪಶ್ರೀ ಮೇಡಮ್ ಅವ್ರಿಗೂ, ಆ ಕೋಆರ್ಡಿನೇಟರ್ ಜಗದೀಶ್ ಅವ್ರಿಗೂ, ಹಾಗೂ ಈ- ಈ ತರಬೇತಿ ಒಂದು ಇದು ನೀಡುತ್ತಿರೋಂಥ ಎಲ್ಲ ಶಿಕ್ಷಕವೃಂದವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. All the best childrens, thank you.
ನಮಸ್ಕಾರ, ನಾವು ಸಾನ್ವಿ ಪೇರೆಂಟ್ಸು ನರ್ಸರಿಯಿಂದ. ತುಂಬ ಚೆನ್ನಾಗಿದೆ ಫಂಕ್ಷನ್ಸ್, ಅರೇಂಜ್ಮೆಂಟ್ಸ್ ಎಲ್ಲ. ಫಸ್ಟ್ ಟೈಮ್ ನಮಗೂ ಇದು ಅನುಭವ.
ಹಲ್ವಾ ಚೆನ್ನಾಗಿದೆ. ಇನ್ನು ಸುಮಾರು ನೋಡ್ಬೇಕು, ಟೇಸ್ಟ್ ನೋಡಬೇಕು ಅಂತಿದ್ದೀವಿ. ನೋಡೋಣ, ಟ್ರೈ ಮಾಡ್ತೀವಿ ಎಲ್ಲ ಆದಷ್ಟು ಟ್ರೈ ಮಾಡಿ. ಬ್ಯಾಸ್ಕೆಟ್ ಬಾಲು, ಇವಾಗ ರಿಂಗ್ ಆಡಿ ಬಂದ್ವಿ, ತುಂಬ ಚೆನ್ನಾಗಿತ್ತು.
ಎದ್ರ
ಮಕ್ಕಳ ಜೊತೆ ಆಡೋಕ್ಕೆ ತುಂಬ ಖುಷಿ ಆಗುತ್ತೆ.
ಹೇಳಮ್ಮ.
ನಮಸ್ತೆ, ನನ್ನ ಹೆಸರು ಸೌಮ್ಯ ಅಂತ. ಇವಳ ಹೆಸರು ಸಾನ್ವಿ. ನಾವು ಕ್ಯಾರೆಟ್ ಹಲ್ವಾ ತೊಗೊಂಡಿದ್ದೀವಿ ಇವಾಗ ತಾನೇ. ಟೇಸ್ಟ್ ಚೆನ್ನಾಗಿದೆ. ಆಮೇಲೆ ಇನ್ನೂ ಎಲ್ಲ ನೋಡಬೇಕು, ಇನ್ನೂ ಭಾಳಷ್ಟು ಇದ್ದಾವೆ, ನೋಡಬೇಕು. ಚೆನ್ನಾಗಿದೆ ಒಟ್ಟಿನಲ್ಲಿ. ಎಲ್ಲರೂ ಮಕ್ಕಳು ಎಲ್ಲ ಚೆನ್ನಾಗಿ ಜಾಸ್ತಿ ಜನ ಬಂದಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿದೆ ಕಾರ್ಯಕ್ರಮ.
ಇವಾಗ ಇದು ಮಾಡಿದ್ರಲ್ಲ, ಇದರಿಂದ ಉಪಯೋಗ ಏನು?
ಇದರಿಂದ ಎಲ್ರಿಗೂ ಸಹಾಯ ಆಗುತ್ತೆ. ಎಲ್ಲರೂ ಖಾದ್ಯಗಳನ್ನ ಸವಿಬೋದು. ಆಮೇಲೆ ಯಾವ್ಯಾವ ಬಗೆ ಖಾದ್ಯಗಳಿದಾವೆ ನೋಡ್ಬೋದು. ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಸಣ್ಣ ಮಕ್ಕಳೆಲ್ಲ ಸರ್ವ್ ಮಾಡ್ತಾ ಇದ್ದಾರೆ.
ಮಕ್ಕಳಿಗೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಚೆನ್ನಾಗಿರುತ್ತೆ, ಬರುತ್ತೆ ಅಂತ.
ಚೆನ್ನಾಗಿದೆ.
ಎಲ್ಲರ ಜೊತೆ ಒಟ್ಟುಗೂಡಿ ಮಾರೋದು ಹೇಗೆ, ವ್ಯವಹಾರ ಜ್ಞಾನ ಪ್ರತಿಯೊಂದು ತಿಳಿಯುತ್ತೆ ಅಂತ.
Thank you. ನೀ ಮಾತಾಡ್ತೀಯ ಪುಟ?
क्या ट्राई करोगे? पानीपुरी. हाँ, आप खा लेना। अच्छा, thank you.
ನನ್ನ ಹೆಸರು ಪ್ರವೀಣ್ ಅಂತ. ನಾನು ಇಲ್ಲೇ ಶಿರಾಗೇಟವನು. ನನ್ನ ಮಗ ಇಲ್ಲೇ ನರ್ಸರಿ ಓದ್ತಿದ್ದಾನೆ. ನನಗೆ ಇದೇ ಫಸ್ಟ್ ಟೈಮ್, ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು. ಬಟ್ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದಿದ್ಮೇಲೆ ಮಕ್ಕಳೆಲ್ಲ ಈ ಥರ ಎಲ್ಲ ಮಾಡೋದೆಲ್ಲ ನೋಡಿ ಒಂದು ಆ್ಯಕ್ಟಿವಿಟೀಸು ಒಂಥರ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನನಗೆ ತುಂಬ ಖುಷಿ ಆಯಿತು. ಮತ್ತು ಈ ಥರ ಮಕ್ಕಳೆಲ್ಲ ಮಾಡೋದು ನೋಡಿದ್ರೇ ಖುಷಿ ಆಗುತ್ತೆ. ಈ ಥರ ಈ ಥರ ಎಲ್ಲ ಮಾಡ್ತಾ ಹೋದರೆ ಇನ್ನು ಮುಂದಕ್ಕೆ ಮುಂದಕ್ಕೆ ಇನ್ನೂ ನಮಗೆ ಒಂಥರ ಖುಷಿ ಇರುತ್ತೆ. ನಾನು ನರ್ಸರಿಗೆ ಸೇರಿಸಿದ್ದೀನಲ್ಲ, ನಾನು ಈಗ ಈ ಎಕ್ಸ್ಪೀರಿಯೆನ್ಸ್ ನೋಡೇ ತುಂಬ ಖುಷಿಯಾಗಿದೆ. ಇನ್ ಫ್ಯೂಚರ್ ಡೇಸಲ್ಲಿ ಇನ್ನೂ ಹೋಪ್ ಫಾರ್ the best ಅನ್ನಂಗೆ ಇನ್ನೂ ಚೆನ್ನಾಗಿ ಮಾಡಿ ಇನ್ನೂ ಚೆನ್ನಾಗಿರುತ್ತೆ. Thank you.
ಇದರಿಂದ ಏನು ಉಪಯೋಗ ಅನಿಸ್ತು ನಿಮ್ಗೆ? ಇದರಿಂದ ಮಕ್ಳಿಗೆ ಏನು ಉಪಯೋಗ ಆಗ್ಬೋದು?
ಇವಾಗ ಅವ್ರ ಮೈಂಡ್ ಒಂದು ಫ್ರೀ ಆಗುತ್ತೆ, ಆಮೇಲೆ ಅವ್ರಿಗೊಂದು ಖುಷಿ ಸಿಗುತ್ತೆ. ಆಮೇಲೆ ಅವ್ರು ಬರೀ ಎಕ್ಸಾಮ್ಸ್ ಅದು ಇದು ಟೆನ್ಷನ್ಸ್ ಇರುತ್ತೆ. ಇದೊಂದು ಮೈಂಡ್ ಫ್ರೀ ಆಗೋಕ್ಕೇ ಇದೊಂದು ತುಂಬ ಖುಷಿ. ಮತ್ತು ಅವ್ರಿಗೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ಬರೀ ಸ್ಕೂಲು ಓದೋದು ಅನ್ನೋದು ಒಂದೇ ಅಲ್ಲ, ಎಲ್ಲನೂ ಮಾಡೋದ್ರಿಂದ ಒಂದು ಏನು ಅಂದರೆ ಮಕ್ಕಳಿಗೆ ಬ್ರೈನ್ಗಾಗಲಿ ಒಂದು ಇದಕ್ಕಾಗಲಿ ಒಂಥರ ಫ್ರೀನೆಸ್ ಇರುತ್ತೆ, ಓದೋದಕ್ಕೂ ಚೆನ್ನಾಗಿದಾಗುತ್ತೆ. ಆಮೇಲೆ ತುಂಬ ಖುಷಿ ಖುಷಿಯಾಗಿರ್ತಾರೆ ಮಕ್ಕಳು. It's my.
Okay, thank you.
Good morning, my name is Varshini. I am studying in grade three. Today our school has organized Arivu Gala, a food festival. This event is a grand celebration of culinary delights, entertainment and cultural diversity for all the students. This festival is a showcase of featuring a varieties of food items and games. The main object behind the event was making the child child aware of the importance universal brotherhood and habit of sharing. Thank you.
Hi, my name is Sanvi. I am studying in third standard. ಇವತ್ತು ನಾವು ಸ್ಯಾಂಡ್ವಿಚ್ ಮಾಡಿದ್ದೀವಿ. ಅದು ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾಡಿ ಚೆನ್ನಾಗಿದೆ. ಆಂಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಿಷಿಕಾ, ಲಕ್ಷ್ಮೀ ಜಿ ಆರ್.
ಹೇಳಮ್ಮ ಹಂಗೆ, ಪ್ರೈಸ್ ಎಷ್ಟು?
ಫ್ರಾ ಸ್ಯಾಂಡ್ವಿಚ್ ಪ್ರೈಸು ಫಿಫ್ಟಿ ರುಪೀಸು. ಚೆನ್ನಾಗಿದೆ.
ಏನೇನು ಮಾಡ್ತೀರಾ, ಏನೇನು ಕೊಡ್ತೀರಾ? ಐವತ್ತು ರೂಪಾಯಿಗೆ ಏನೇನು ಕೊಡ್ತೀರಾ?
ಐವತ್ತು ಫಿಫ್ಟಿ ರುಪೀಸ್ಗೆ ಸ್ಯಾಂಡ್ವಿಚ್ ಕೊಡ್ತೀವಿ, ಬನ್ನಿ.
ಯಾವ ಥರ ಮಾಡ್ತೀರಾ?
ಚೆನ್ನಾಗಿದೆ.
ಏನಿದೆ ಅದರೊಳಗೆ?
ಸ್ಯಾಂಡ್ವಿಚ್.
ಓಕೆ, ಗುಡ್. ಇದಕ್ಕೆ ಏನೇನು ಹಾಕಿರ್ತೀರಾ ಗೊತ್ತಾ? ಸ್ವಲ್ಪ ಏನೇನು ಗೊತ್ತಿರೋದು ಹೇಳಿ. ಬ್ರೆಡ್ಡು.
ಬ್ರೆಡ್ ಹಾಕಿದ್ದೀವಿ, ಆನಿಯನ್, tomato, carrot, capsicum prepare ಮಾಡಿದ್ದೀವಿ.
ನನ್ನ ಹೆಸರು ದೀಕ್ಷಿತಾ, ನನ್ನೂರು tumkur. ನಾವು ನಮ್ಮ ಚುರ್ಮುರಿ ಟೇಸ್ಟ್ ಮಾ ನಮ್ಮ ಚುರ್ಮುರಿ ಟೇಸ್ಟ್ ಮಾಡಿದ್ರೆ ಕಳ್ದೋಗ್ಬಿಡ್ತೀರಾ. ಪ್ಲೀಸ್ ತಿನ್ನಿ. ತುಂಬ ಕಷ್ಟಪಟ್ಟು ತಗೊಂಡು ಬಂದಿದ್ದೀವಿ, ಪ್ಲೀಸ್ ತಿನ್ನಬೇಕು. ನಾವೆಲ್ಲ ಕಷ್ಟಪಟ್ಟು ಮಾಡ್ತಿದ್ದೀವಿ, ಪ್ಲೀಸ್ ತಿನ್ನಬೇಕು. ನೀವು ನೀವು ತಿನ್ಬಿಟ್ರೆ ಕಳ್ದೇ ಹೋಗ್ಬಿಡ್ತೀರಾ. ಪ್ಲೀಸ್ ತಿನ್ನಿ. ನಾವು ನಾವು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ, ಪ್ಲೀಸ್ ತಿನ್ನಿ ಸರ್.
ಏನೇನು ಹಾಕಿ ಏನೇನು ಹಾಕಿ ಮಾಡ್ತೀರಾ ಸ್ಪೆಷಲ್ ಆಗಿ?
ನಾವು ಆಮ್, ಪುರಿ ಹಾಕಿ ಪುರಿ ಹಾಕಬೇಕು ಫಸ್ಟು. ಪುರಿ ಹಾಕಿ ಮತ್ತು ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕಿ ಆನಿಯನ್ ಹಾಕ್ಬಿಡ್ಬೇಕು. ಆಮೇಲೆ ರೆಡ್ ಚಿಲ್ಲಿ ಸಾಸ್ ಹಾಕಿ ಮತ್ತು ಕೊತ್ತಂಬರಿ ಎಲ್ಲ ತಂದಿಟ್ಕೊಂಡು ಕ್ಯಾರೆಟು, ಬೂಂದಿ ಇದಾಕಿ ಲಾಸ್ಟ್
ಅದೇನದು?
ಖಾರ, ಕಾಂಗ್ರೆಸ್ ಕಾಂಗ್ರೆಸ್ ಲೆಮನ್ ಲೆಮನ್ ಹಾಕಿ ತಿ- ಮಾಡಿದೀವಿ. ತುಂಬ ಚೆನ್ನಾಗಿದೆ, ನೀವು ತಿಂದು ನೋಡಬೇಕು. ಪ್ಲೀಸ್ ತಿನ್ನಬೇಕು.
Good.
Thank you ಅಂತ.
ಕ್ರೌಡ್ ಇದೆ ತುಂಬಾ. ಹೋಗಿ ಇಲ್ಲಿದ್ದಾರೆ ಪೇರೆಂಟ್ಸು ಏನೋ ತಿಂತಾ ಇದ್ದಾರೆ. ಸರ್, ನಿಮ್ಮ ಹೆಸರು ಹೇಳಿ.
ಮೇಡಮ್, ದೇವರಾಜು ಅಂತ.
ಅದೇ ಸರ್, ಹೇಳಿ, ಏನ್ ಟ್ರೈ ಮಾಡಿ?
ಪರೋಟ.
ಹೇಗಿದೆ ಪರೋಟ ಪನ್ನೀರ್?
ಟೇಸ್ಟ್ ಇದೆ ಮೇಡಮ್, ಪಲಾವ್ ಇದೆ.
ಏನೇನ್ ಟ್ರೈ ಮಾಡಿದ್ರಿ?
ಪರೋಟ ಪನ್ನೀರ್.
ಸಖತ್ತಾಗಿದೆ.
ಏನ್ ಟ್ರೈ ಮಾಡ್ತೀರಾ? ಸಖತ್ತಾಗಿ ಟ್ರೈ ಮಾಡಿದ್ರೆ ಎಲ್ಲಾನು. ನೆಕ್ಸ್ಟ್ ಏನ್ ಮಾಡ್ತೀರಾ? ನೋಡ್ತೀವಿ. ಹೋಗಿ ಎಲ್ಲ ಸ್ಟಾಲ್ಗೂ ವಿಸಿಟ್ ಮಾಡಿ. ನಿಮ್ ಮಗ ಮಾಡಿರೋ ಡಿಶ್ ನ ತಿಂದ್ರಾ? Very nice. Okay, thank you. ಸಖತ್ ಕ್ರೌಡ್ ಇದೆಯಪ್ಪ ಈ ಕಡೆಗೂ ಎಲ್ಲ ಪೇರೆಂಟ್ಸ್. ಓ ಓ ನಮ್ಮ ಇನ್ನೊಂದು ಪೇರೆಂಟ್ಸ್ ಇದ್ದಾರೆ ಮತ್ತೆ.
ಅಂಕಲ್ ಆಂಟಿ ಬನ್ನಿ ಬನ್ನಿ ಮದ್ದೂರಡ ತಿನ್ನಿ. ಅಂಕಲ್ ಆಂಟಿ ಬನ್ನಿ ಬನ್ನಿ ಮದ್ದೂರಡ ತಿನ್ನಿ.
ಸೂಪರ್.
ನಿಮ್ಮ ಹೆಸರು ಸರ್? ನಾಚ್ಕೋಬೇಡಿ, ಯಾಕೆ ನಾಚ್ಕೋಬೇಡಿ
ಸಂತೋಷ್.
ಸರ್? ಇವಾಗ ಬಂದ್ರ?
ಹಾಂ, ಜಸ್ಟ್ ಈಗ ಬಂದೆ.
ಏನ್ ಟ್ರೈ ಮಾಡ್ತೀರಾ
ನೋಡ್ತಾ ಇದ್ದೀನಿ ಏನಿದೆ.
ಸರ್? ಸಖತ್ತಾಗಿ ಡಿಶಸ್ ಇದೆ, ಟ್ರೈ ಮಾಡಿ. ಎಲ್ಲ ಬಂದು ತೋರಿಸಿ. ವಯಸ್ಸು ಯಾರು ಅಂತ ಕೇಳಲೇ ಇಲ್ಲ. ಒಂದೇ ಕರೆದ್ಬಿಟ್ಟು ಕೊಡಿ, ಆಯ್ತಾ ಸರ್?
ಹಾಂ, ಕೊಡ್ತೀನಿ ಕೊಡ್ತೀನಿ.
ಅರಿವು.
ಹಾಂ, ಸೂಪರ್, ಚೆನ್ನಾಗಿದೆ. ಓಕೆ, ಹಾಂ, ಖಂಡಿತ ಖಂಡಿತ.
Thank you so much, thank you. ಇಲ್ಲಿ ಸೋಮಸಿಂಹ ಅವ್ರ ತಂದೆ ಏಳು ಡಿಶ್ ನ ಟ್ರೈ ಮಾಡಿದಾರಂತೆ, ಸೆವೆನ್ ಡಿಶಸ್. ಅವ್ರ ರೆಕಾರ್ಡ್ ಬ್ರೇಕ್ ಮಾಡಿ ಯಾರ್ಯಾರು ಎಷ್ಟೆಷ್ಟು ಡಿಶ್ ನ ತಿಂದು ಆ ಟೇಸ್ಟ್ ಮಾಡಿದಿರ.
ಈ ಈ rock and roll veg roll ತಿನ್ನಿ. ಈ rock and roll veg roll ತಿಂದು ನಿಮ್ಮ ಬಾಯಿಗೆ ಒಂದು ಸ್ಪೆಷಲ್ ಗಿಫ್ಟ್ ಕೊಡಿ. ಹಾಗೆ ನಮಗೂ ತುಂಬ ತುಂಬ ಖುಷಿ ಆಗ್ತಿದೆ. ಇಲ್ಲಿ ಎಷ್ಟೊಂದು ಸೇಲ್ ಆಗ್ತಿದೆ, ತುಂಬ ಚೆನ್ನಾಗಿದೆ. ವೆಜ್ ರೋಲ್ಸ್ ತುಂಬ ಚೆನ್ನಾಗಿದೆ. ನನ್ನ ಫ್ರೆಂಡ್ಸ್ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ ಇದು ಮಾಡೋಕ್ಕೆ.
ಏನೇನು ಐಟಮ್ ಮಾಡ್ತೀರಾ?
ಈ ವೆಜ್ ರೋಲ್ಸ್ ಇದು ಆ, ವ- ಒಂದು ಟ್ವೆಂಟಿ ಫೈವ್ ರುಪೀಸ್, ಒಂದು ಪ್ಲೇಟ್ ಅಂದರೆ ಫಿಫ್ಟಿ ರುಪೀಸ್ ಬರುತ್ತೆ, ಫಿಫ್ಟಿ ರುಪೀಸು.
ಎಷ್ಟು ಒಂದು ಟೋಕನ್ ಎಲ್ಲಿ ತಗೋಬೇಕು?
ಹಾಂ, ಅಲ್ಲಿ ಟೋಟ್ ಕೊಟ್ ಟೋಕನಲ್ಲಿ ಇದೆ ಅದು.
ಟೋಕನ್ ಎಲ್ಲಿ ತಗೊಬೇಕು? ಅಲ್ಲ, ಇದೇನಿದು?
Sauces,
chilli sauce. ಇದು
tomato sauce.
ಇದು ತೋರಿಸಿ.
ಕೊತ್ತಂಬರಿ.
ಅದು ಎಷ್ಟು ಪೀಸ್ ಒಂದು?
ಫಿಫ್ಟಿ ರುಪೀಸಿಗೆ ಟೂ ಪೀಸ್.
ಇಲ್ಲೇ ಡೈರೆಕ್ಟ್ ಕ್ಯಾಶ್ ಕೊಡಂಗಿಲ್ವಾ?
ಇಲ್ಲ ಇಲ್ಲ, ಅಲ್ಲಿ ಕೊಡ್ತಾರೆ.
ಮತ್ತೆ ಅಲ್ಲಿ ಪ್ಯಾಕೆಟ್ ತಗೊಬೇಕಾ?
ಹೌದು.
ಓಕೆ.
ಸೊ ತುಂಬ ಖುಷಿ ಆಗ್ತಿದೆ ನಮಗೂ ಕೂಡ. ಈ ಅರಿವುಗಾಲದ ಒಂದು ಪಾರ್ಟ್ ಆಗಕ್ಕೆ ತುಂಬ ಖುಷಿ ಆಗ್ತಿದೆ. So we are so happy for ನಮ್ಮ ಅಂಗಡಿನ ಈ ಅರಿವುಗಾಲದಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಗ್ತಿದೆ ನಮಗೆ.
ಏನ್ ಹೆಸರು?
ಶ್ರೀದೇವಿ. ಹೇಮಶ್ರೀ.
ಮಾನ್ಯ.
ನೀವು ಮೂರ್ ಜನ ಸೇರ್ಕೊಂಡು ಮಾಡಿರೋದಾ?
ಹೌದು ಹೌದು.
Thank you sir.
Welcome.
ನೀವು ಮಾತಾಡಿ, ಏನ್ ಅನಿಸ್ತು ನಿಮ್ಗೆ?
ಸರ್ ನಮಸ್ತೆ, ನನ್ನ ಹೆಸರು ಗೋಪಿಲಿಂಗೇಗೌಡ ಅಂತೇಳಿ. ನಾನು ಪ್ರೈಮರಿ ಸ್ಕೂಲ್ ಟೀಚರ್. ಇಲ್ಲಿ ನನ್ನ ಮಗಳು ಅರಿವು ಶಾಲೆಯಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಹಾಗಾಗಿ ಅರಿವು ಗಾಲ ಕ್ಯಾಂಪ್ಗೆ ಬರಬೇಕು ಅನ್ನಿಸ್ತು, ಬಂದಿದ್ದೀನಿ. ಇಲ್ಲಿ ಎಲ್ಲ ಮಕ್ಕಳು ಸಹ ಒಂದು ಸಿಹಿ ಖಾದ್ಯವನ್ನು ಮಾರಾಟ ಮಾಡೋದು ಒಂದು ಖುಷಿಯ ಹಬ್ಬದ ವಾತಾವರಣವನ್ನು ಸೃಷ್ಟಿಸ್ತಾ ಇದ್ದಾರೆ. ಹಾಗಾಗಿ ಅರಿವು ಇಂಟರ್ನ್ಯಾಷನಲ್ ಸಂಸ್ಥೆ ತುಂಬ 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 ಪರಿಣಾಮಕಾರಿ ಆಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದೆ. ಅವರ ಸಂಸ್ಥೆಯವರ ಮುಖ್ಯಸ್ಥರಿಗೆ ದೀಪು ಮೇಡಮ್ ಮತ್ತು ಜಗದೀಶ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀವಿ. Thank you sir.
ನೀವೆಲ್ಲ ಏನೆಲ್ಲ ಟ್ರೈ ಮಾಡಿದ್ರ?
ನಾವು ಈಗ ಬಂದಿದ್ದೀವಿ, ಇನ್ನು ಇನ್ನೂ ಎಲ್ಲ ಒಂದು ಕಡೆಯಿಂದ ನೋಡ್ಕೊಂಡು ಬಂದಿದ್ದೀವಿ. ಒಂದು ನಾಲ್ಕೈದು ಐಟಮ್ ಸೆಲೆಕ್ಟ್ ಮಾಡಿದ್ದೀವಿ. ಹಾಗಾಗಿ ಟೋಕನ್ನಲ್ಲಿ ತಗೋಬೇಕು ಅಂತ ಹೇಳಿದ್ದಾರೆ ಮಕ್ಕಳು. ಹಾಗಾಗಿ ಟೋಕನ್ ತಗೊಂಬಿಟ್ಟು ನಾವು ಕ್ಯೂ ಸಿಸ್ಟಮ್ನಲ್ಲಿ ತಗೋಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ ಸರ್.
ಇದರಿಂದ ನಿಮ್ಗೆ ಏನ್ ಪ್ರಯೋಜನ ಮತ್ತೆ ಮಕ್ಳಿಗೆ ಏನ್ ಪ್ರಯೋಜನ?
ನಮಗೆ ನಮ್ಮ ಮಕ್ಕಳಿಗೆ ಒಂದು ವ್ಯವಹಾರಿಕ ಜ್ಞಾನ ಆಯಿತು, ಮತ್ತು ಒಂದು ಸಂತೆ ಮೇಳದಲ್ಲಿ ಹೇಗಿರುತ್ತೆ, ಒಂದು ಒಂದು ಸಮೂಹವಾಗಿ ಏನಾದರೂ ಮಾಡಿದ್ರೆ ಮಕ್ಕಳಿಗೆ ಎಷ್ಟು ಖುಷಿ ಆಗುತ್ತೆ, ಪೇರೆಂಟ್ಸ್ಗೆ ಎಷ್ಟು ಖುಷಿ ಆಗುತ್ತೆ ಅನ್ನೋ ಸಂತೋಷ ತಂದಿದೆ ಸರ್.
ಮತ್ತೆ ಹಣದ ಬಗ್ಗೆ ಅವರಿಗೆ ಒಂದು ಅರಿವು ಮೂಡುತ್ತೆ.
ಹಾಂ, ಹಣದ ಬಗ್ಗೆ ವಿನಿಮ ವಿನಿಮಯ, ಆಮೇಲೆ ಎಕ್ಸ್ಪೋರ್ಟ್ ಆ್ಯಂಡ್ ಇಂಟ್ರ್ ಇಂಪೋರ್ಟ್ ಹೆಂಗಿರುತ್ತೆ, ರಫ್ತು ಮತ್ತು ಆಮದು ಹೇಗಿರುತ್ತೆ, ಮತ್ತು ಮಕ್ಕಳಿಗೆ ಅದೇನೇ ವ್ಯಾವಹಾರಿಕ ಜ್ಞಾನ ಒಂದು ಕಲಿಸಿದಂತಹ ಒಂದು ಯೂನಿಟ್ ಆಗಿರುತ್ತೆ ಇದು.
ಮತ್ತೆ ಇದರಿಂದ ಮಕ್ಕಳು ಫುಡ್ ವೇಸ್ಟ್ ಮಾಡ್ತಾರಲ್ಲ, ಅದ್ರ ಬಗ್ಗೆನೂ ಗೊತ್ತಾಗುತ್ತಲ್ಲ,
ಹಾಂ ಹಾಂ ಹೌದು ಹೌದು. ಆಹಾರ ಹೇಗೆ ನಾವು ಬಳಸಬೇಕು, ಆಹಾರಕ್ಕೆ ಎಷ್ಟು ಮೌಲ್ಯ ಇದೆ ಅಂತಕ್ಕಂಥದ್ದು ಇದರಲ್ಲಿ ಗೊತ್ತಾಗುತ್ತೆ ಸರ್.
ಅದೆಷ್ಟು ಬೆಲೆ ಇರುತ್ತೆ.
ಬೆಲೆ ಇರುತ್ತೆ, ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಯಾವ್ಯಾವುದನ್ನು ತಿನ್ನಬೇಕು, ಯಾವ್ಯಾವ್ದ್ರಲ್ಲಿ ಏನೇನು ಪೌಷ್ಟಿಕತೆ ಇರ್ತಕ್ಕಂಥದ್ದು, ಏನು ವಿಟಮಿನ್ಸ್ ಇದ್ದಾವೆ, ಅವೆಲ್ಲ ಅದರಲ್ಲಿ ಅರಿವನ್ನು ಮೂಡಿಸಿದ್ದಾರೆ.
ತುಂಬಾ ಚೆನ್ನಾಗಿ ಮಾತಾಡ.
Thank you sir.
Good morning, I am Pranavi from grade two. Today our school has organized a food fair in our school. You can taste all kinds of food in our fair. All my friends are giving you delicious and clean food with lots of love. Behind this we must uh, behind this we must appreciate the hard work of our school, parents and teachers, as they are main reason for the success of this program. Thank you.
My name is Ruthvik Gowda. I am studying in fourth standard. I am I am selling buttermilk. Buttermilk.
ಎಷ್ಟು
Uh, rupees twenty rupees.
ಏನೇನು ಹಾಕಿರ್ತೀರಾ?
ಕರ್ಬೇವು and ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಂಡ್ ಒಗ್ಗರಣೆ.
ಎಲ್ಲ ನೀವೇ ಮಾಡಿರ್ತೀರಾ?
ಹಾಂ, thank you.
ನನ್ನ ಹೆಸರು ಹರ್ಷ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಅರಿವು ಇಂಟರ್ನ್ಯಾಷನಲ್ ಶಾಲೆ. ನಾವು ನಾವು ಮಿಕ್ಸ್ ಜ್ಯೂಸ್ ಮಾಡು ಮಾಡಿದ್ದೇವೆ. ಅದರಲ್ಲಿ ನಾವು ಪೈನಾಪಲ್, ಆ್ಯಪಲ್, ಆರೆಂಜ್ ಹಾಕಿದ್ದೇವೆ.
ಇದೇನೇನಾ? ಎಷ್ಟು ರೂಪಾಯಿ ಇದು?
Thirty rupees.
Okay, ನೀವೇ ಮಾಡಿರೋದಾ?
ಹೌದು.
ಗುಡ್.
ಹತ್ರ ಬನ್ನಿ, ಇದೊಂದು ಸದಾವಕಾಶ ನಿಮ್ಗೆ.
Hi everyone, my name is Adya. I am studying in third standard. My school name is Arivu International School. My mother make gobi. Gobi is very tasty, uh, delicious food. Thank you. Cabbage, con- corn flour, uh, and uh, fry and full uh, and a sauce. Uh, sauce. Uh,
Okay, ಎಷ್ಟು ರೂಪಾಯಿ?
forty rupees.
ಖಾಲಿ ಆಯ್ತಾ? ಒಂದ್ಸಲ ಓಪನ್ ಮಾಡಿ ತೋರಿಸು.
Yes.
ಓಕೆ, ತಿಂದವರೆಲ್ಲ ಏನ್ ಹೇಳ್ತಿದ್ದಾರೆ?
ಡೆಲಿಷಿಯಸ್ ಫುಡ್, ಸಖತ್ತಾಗಿದೆ, ಸೂಪರ್. Thank you.
ನನ್ನ ಹೆಸರು ಹೇಮಾ, ನಾನು ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೀನಿ. ಇವತ್ತು ನಾವು ಟಿಕ್ಕಾ ಪೂರಿ ಮಾಡಿದ್ದೀವಿ. ಮಾತಾಡು.
ಹಲೋ, ನನ್ನ ಹೆಸರು ಶ್ರುತಿ. ನಾನು ಅರಿವು ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಾನು ಟಿಕ್ಕಾ ಪೂರಿ ಟಿಕ್ಕಾ ಪೂರಿ ಮಾಡಿದ್ದೀವಿ.
ನನ್ನ ಹೆಸರು ಈಶ್ವರಿ, ನಾನು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದೀನಿ. ನಾನು ಇವ್ರ ಜೊತೆ ಇರ್ತೀನಿ.
ನನ್ನ ಹೆಸರು ಜೈಷ್ಣವಿ, ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವು ಟಿಕ್ಕಿ ಪೂರಿ ಮಾಡಿದ್ದೇವೆ.
ಓಕೆ, ಇವಾಗ ಹೇಳಿ, ಟಿಕ್ಕಿ ಪುರಿನಾ ಇದು? ಓಕೆ, ಏನೇನು ಹಾಕಿದ್ದೀರಾ ಫಸ್ಟಿಂದ ಹೇಳಿ.
ಪೂರಿ, ಕಾಳು,
ನಿಮ್ ಕೈಲಿ.
ಪೂರಿ, ಕಾಳು,
ಹಾ
ಆಲೂಗಡ್ಡೆ ಆಲೂಗಡ್ಡೆ, ಚೌ ಚೌ, ಈರುಳ್ಳಿ.
ಹಾ, ಫಸ್ಟಿಂದ ಏನೇನ್ ಮಾಡ್ತೀರಾ?
ಸಖತ್ತಾಗಿದೆ ಟೇಸ್ಟ್.
ನೀವ್ ಹೇಳೋದಲ್ಲ, ನಾವ್ ಹೇಳ್ಬೇಕು. ಓಕೆ, ಫಸ್ಟಿಂದ ಏನೇನ್ ಮಾಡ್ತೀರಾ?
ಫಸ್ಟ್ ಪೂರಿ ತಗೊಂಡ್ಬಿಟ್ಟು ಆಲೂಗಡ್ಡೆ ಹಾಕ್ಬಿಟ್ಟು.
ಹಾ,
ಹಾಯ್, ನನ್ನ ಹೆಸರು ಪ್ರೀತಮ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇದೆಲ್ಲ ರೊಟ್ಟಿ, ಇದು ಎಣ್ಗಾಯಿ ಪಲ್ಯ, ರೊಟ್ಟಿ ಮತ್ತು ಚಪಾತಿ, ಮತ್ತು ಹೆಸ್ರುಕಾಳು ಪಲ್ಯ, ಮಡಕೆ ಕಾಳು ಪಲ್ಯ, ಮತ್ತು ಶೇಂಗಾ ಚಟ್ನಿ, ಕೆಂಪು ಚಟ್ನಿ, ಕ್ಯಾರೆಟು ಮತ್ತು ಸೌತೆಕಾಯಿ, ಮೊಸರು. ಧನ್ಯವಾದಗಳು.
ಓಕೆ, ಎಷ್ಟು ರೂಪಾಯಿ ಇದು?
ಇವು thirty rupees. Fifty fifty fifty
ಹಾ, ಇನ್ನೊಂದ್ಸಲ ಎಷ್ಟು ರೂಪಾಯಿ ಇದು?
fifty rupees.
Okay, ಏನಿದು ಹೆಲ್ದಿ ಫುಡ್ಡಾ?
Healthy food.
ನೀವೇ ಮಾಡಿರೋದಾ?
ಹ್ಞೂ,
ಯಾವಾಗಿಂದ ಪ್ರಿಪೇರ್ ಮಾಡಿದ್ರಿ?
ನಿನ್ನೆಯಿಂದ ಪ್ರಿಪೇರ್ ಮಾಡಿದ್ವಿ.
Okay, good.
Thank ಹ್ಞೂ ಹ್ಞೂ.
ಇವರೆಲ್ಲ ನಿಮ್ಮವರೇನಾ? ಓಕೆ, ಪರಿಚಯ ಮಾಡಿಸು.
ಹಾಯ್, ಇವರು ನನ್ನ ಫ್ರೆಂಡ್ಸ್. ಇವ್ರ ಹೆಸರು ಮನ್ವಿತ್ ಅಂತ, ಇವ್ರ ಹೆಸರು ಶಾಶ್ವತ್ ಅಂತ.
ಇವರೆಲ್ಲ ನಿಮಗೆ ಹೆಲ್ಪ್ ಮಾಡಿರೋದಾ?
ಹಾಂ, thank.
ಗುಡ್, ಒಳ್ಳೇದಾಗಲಿ. Thank you.
ರಿಂಗಮ್ ರಿಂಗಮ್ ರಿಂಗಮ್, ಬನ್ನಿ ಬನ್ನಿ ಬನ್ನಿ, ಮೂವತ್ತು ರೂಪಾಯಿಗೆ ರಿಂಗಮ್.
ರಿಂಗ ಬನ್ನಿ ಬನ್ನಿ ಬನ್ನಿ, ಮೂವತ್ತು ರೂಪಾಯಿಗೆ ರಿಂಗ. ಬರ್ರಿ ಬರ್ರಿ ಬರ್ರಿ.